ಆಫೀಸ್ ಅಂತ ಬರ್ತಲ್ಲ ನಮಗೆ ರೇಸ್ ಕೋರ್ಸ್ಗಳು, ಅವೆರಡು ಬಿಲ್ಡಿಂಗ್ ಕಟ್ಟಬೇಕು ನಾವು, ಕಟ್ಟಕ್ಕೆ ದುಡ್ಡು ಬೇಕಲ್ಲ.
ರೇಸ್ ಕೋರ್ಸ್.
ಸೊ ಅದಕ್ಕೆ ಅದೆಲ್ಲ ಬೆಂಗಳೂರು ನಗರದಲ್ಲೇ ಐವತ್ತು ಸಾವಿರ ರೂಪಾಯಿ ಜನರಲ್ ಅವ್ರಿಗೆ, ವುಮನ್ನು ಮತ್ತು ಎಸ್ ಸಿ ಇಬ್ಬರು ಅರ್ಜಿ ಹಾಕ್ಬೇಕಾದ್ರೆ, ಎಸ್ ಟಿ ಹಾಕ್ಬೇಕಾದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಿಲ್ಡಿಂಗ್ ಫಂಡ್ ಅಂತ. ಅಪ್ಲಿಕೇಶನ್ ಫ್ರೀ, ಆನ್ಲೈನಲ್ಲೂ ಹಾಕ್ ಹಾಕಂತ ಒಂದು ಅವಕಾಶ ಮಾಡಿ ಅದನ್ನು ಸ್ವೀಕಾರ ಮಾಡೋಂಥ ವ್ಯವಸ್ಥೆನ ನಾವು ಮಾಡ್ತೀವಿ. ಈ ತೀರ್ಮಾನ ತೆಗೆದುಕೊಂಡಿದ್ದೇವೆ.
ಸರ್, ಈಗ ವೋಟ್ ಚೋರಿ ಅಭಿಯಾನದ ಬಗ್ಗೆ ಮಾತಾಡ್ತಾ ಇದ್ವಿ. ಇದು ಇಲ್ಲಿಗೆ ನಿಲ್ಲುತ್ತಾ ಅಥವಾ ರಾಜ್ಯದಲ್ಲಿ ಇನ್ನೂ ಮುಂದುವರ್ಸೋದೇನಾದ್ರೂ ಇದೆಯಾ?
ಇಲ್ಲ, ಇದು ಮುಂದುವರಿತದೆ. ಇದು ಮುಂದುವರೆದು ಈ ವೋಟ್ ಚೋರಿಯಿಂದ ಪ್ರತಿ ಬೂತಲ್ಲೂ ಕೂಡ ನಾವು ಒಂದು ಲೀಗಲ್ ಬ್ಯಾಂಕ್ ಮಾಡ್ತೀವಿ. ಲೀಗಲ್ ಬ್ಯಾಂಕ್ ಅಂತ ಅಂದರೆ ಪ್ರತಿ ಒಂದು ಬೂತಲ್ಲೂ ಕೂಡ, ಪ್ರತಿ ಒಂದು ಕ್ಷೇತ್ರದಲ್ಲೂ ಕೂಡ ಅಡ್ವೊಕೇಟ್ಸ್ನ, ನಮ್ಮ ಕಾರ್ಯಕರ್ತರು ಅಡ್ವೊಕೇಟ್ಸ್ ಏನಿದ್ದಾರೆ ಅವರೆಲ್ಲ ಕೂಡ ನಮ್ಮ ಇವ್ರಿಗೆಲ್ಲ ಗೈಡ್ ಮಾಡೋದು. ಈಗಾಗಲೇ ನಮ್ಮ ಜಿ ಸಿ ಚಂದ್ರಶೇಖರು, ರಘುರಾಮಣ್ಣ ಅವರೆಲ್ಲ ಅವ್ರಿಗೆ ಐಡೆಂಟಿ identification card, B L A identification card ಕೊಡಲಿಕ್ಕೆ ಅದಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಇವತ್ತು ನಾನು ಅಪ್ರೂವಲ್ ಕರ್ಕೊಂಡೋಗಿ ತೋರಿಸ್ತೀನಿ ಅವ್ರಿಗೆ, ನಮ್ಮ ಎ ಸಿ ಸಿಗೆ ಅಪ್ರೂವಲ್ ತೊಗೊಂಡು ನಾನು ಅದಕ್ಕೆ ಅವ್ರಿಗೆಲ್ಲ ಕಾರ್ಯಕರ್ತರಿಗೆ ಎಲ್ಲ ಕಡೆನೂ ಕಂಪಲ್ಸರಿ ಹಂಚಬೇಕು ಅಂತ. ಇವತ್ತು ಒಂದು ಅಲ್ಲಿ ನಾನು ನಿಮ್ಗೊಂದು ವಿಡಿಯೋ ಕೊಡ್ತೀನಿ. ಎಲ್ಲ ಮುಂದೆಗಡೆ ನಮ್ಮದೇ ಡಬ್ಬಗಳೆಲ್ಲ ಇದ್ದಿದ್ದು, ಬಾಕ್ಸ್ಗಳೆಲ್ಲ ಒಂದು ಕೋಟಿ ನಲವತ್ತೆರಡು ಲಕ್ಷಕ್ಕೂ ಹೆಚ್ಚು ಸಿದ್ದರಾಮಯ್ಯನವ್ರು ತೋರಿಸ್ತಾ ಇದೆ ನೋಡಿ, ಇದು ನಮ್ದೆಲ್ಲ ಬಾಕ್ಸ್ಗಳೆಲ್ಲ ಬಂದಿದೆ ಅಂತೇಳಿ ತೋರಿಸ್ತಾ ಇದ್ದಾರೆ. ಸೊ ಅವೆಲ್ಲ ನಾವೆಲ್ಲ ಕೊಟ್ಟಿದ್ದು ಅತಿ ದೇಶದಲ್ಲೇ ಅತಿ ಹೆಚ್ಚು ಬಾಕ್ಸ್ಗಳನ್ನು ಕೊಟ್ಟಿದ್ದೇವೆ.
ಸರ್, ಪ್ರಮುಖವಾಗಿ ಸಿಟಿ ಏರಿಯಾದಲ್ಲೇ ಈ ವೋಟ್ ಚೋರಿ ಏನು ಹೇಳ್ತಾ ಇದ್ದೀರಿ, ಅದು ಸಿಟಿ ಏರಿಯಾದಲ್ಲೇ ಜಾಸ್ತಿ ಆಗಿದೆ ಅಂತ, ಅದನ್ನ ಟ್ಯಾಕಲ್ ಮಾಡ್ಲಿಕ್ಕೆ
ಅಲ್ಲ, ಸಿಟಿ ಏರಿಯಲ್ಲೂ ಆಗಿದೆ ಮತ್ತು ಹಳ್ಳಿಯಲ್ಲೂ ನೋಡಿ ಯಾವ ರೀತಿ ಅಲ್ಲಿ ಆಳಂದಲ್ಲಿ ಹೊರಗಡೆ ರಾಜ್ಯದಿಂದ ಫೋನ್ಗಳೆಲ್ಲ ಬಳಕೆ ಮಾಡಿಕೊಂಡು ಟೆಲಿಫೋನ್ ನಂಬರ್ಗಳು ಇಟ್ಕೊಂಡು ಮಾಡಿ ಡಿಲೀಟ್ ಮಾಡಲಿಕ್ಕೆ ಏನೋ ಒಂದು ಕುತಂತ್ರ ನಡೀದಿರಲ್ಲ ಅಲ್ಲೆಲ್ಲ. ಈಗಾಗಲೇ
ಹೆಂಗ್ ಟ್ಯಾಕಲ್ ಮಾಡ್ತೀರಾ? ಹೆಂಗ್ ಟ್ಯಾಕಲ್ ಮಾಡ್ತೀರಾ?
ಟ್ಯಾಂಕಲ್ ಕಾನೂನು ಟ್ಯಾಕಲ್ ಮಾಡ್ಸೋದು ನಮ್ಮ ಮುಂದಕ್ಕೆ ವರ್ಕರ್ಸು ನಾವು ಕೊಡೋದಕ್ಕೆ ಭಾಳ ಜಾಗೃತಿ ಆಗ್ತದೆ.
ಸರ್, ಇವತ್ತು ಸಮಾವೇಶದಲ್ಲಿ ಭಾಗಿಯಾಗೋಕ್ಕಿಂತ ಮುಂಚೆ ಎ I C C ಕಚೇರಿಗೆ ಹೋಗಿದ್ರಿ, ಔತಣಕೂಟದಲ್ಲಿ ಭಾಗಿಯಾಗಿದ್ರಿ, ಹೈಕಮಾಂಡ್ ನಾಯಕರು ಸಿಕ್ಕಿದ್ರ ಸರ್?
ಸರ್, ಇವತ್ತು ಮುಂಚೆ ಭೋಜನ ಕೂಟದಲ್ಲಿ ಭಾಗಿಯಾಗಿದ್ರಿ, ಹೈಕಮಾಂಡ್ ಅವ್ರನ್ನ ಕೂಡ ಭೇಟಿಯಾಗಿದ್ರಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲರನ್ನು ಕೂಡ ಭೇಟಿಯಾಗಿದ್ರಿ.
ಖಂಡಿತ ನಾನು ನಾನು ಹೋದ್ಮೇಲೆ ನನ್ನ ನೋಡಿದ ತಕ್ಷಣ ಅವ್ರಿಗೆಲ್ಲ ಅರ್ಥ ಆಗ್ತದಲ್ಲ, ನನ್ನ ಭೇಟಿ ಮಾಡ್ತಾರೆ, ನನಗೆ ಕುಶಲ ವಿಚಾರಿಸ್ತಾರೆ. ಇದೆಲ್ಲ ನಮ್ಮ ಸೌಹಾರ್ದದ ಭೇಟಿಗಳೆಲ್ಲ ಇರ್ತದೆ, ಪರ್ಸನಲ್ ಭೇಟಿ ಏನಿಲ್ಲ.
ಅಲ್ಲ, ಕರೆದು ಮಾತಾಡುವಂಥದ್ದು ಇದ್ದೇ ಇರುತ್ತೆ ಸರ್ ಅದು.
ಪರ್ಸನಲ್ ಇಲ್ಲ ಸರ್.
ಬಟ್ ಏನಾದರೂ
ಅಲ್ಲ, ನಾನೆಲ್ಲ ನಾನು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ ಅದನ್ನು.
ಏನಾದರೂ ಸಿಕ್ಕ ಸಮಯದಲ್ಲಿ ಏನಾದರೂ ಅಭಯ ನೀಡಿದ್ರ ಸರ್?
ಅಭಯ ಗಿಭಯ ಸಿಗ್ತಾ ಅಂತ ಸರ್.
ನಾನು ಅದೆಲ್ಲ ಹೇಳಕ್ಕೆ ನನಗಂತೂ ಅವಶ್ಯಕತೆ ಇಲ್ಲ ಈಗ.
ಈಗ ಮೇಡಮ್ ಭೇಟಿಗೆ ಲೋಕಸಭಾ.
ತುಂಬಾ ದಿನ ಆದ್ಮೇಲೆ ಭೇಟಿಯಾಗಿದ್ರಿ ಸರ್, ತುಂಬಾ ದಿನ.